ವಿಕಾಶ ಆಕಾಡೆಮಿ ಹುಲಸೂರ ಘಟಕದ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಯಾತ್ರೆ ಅದ್ದೂರಿಯಾಗಿ ಚಾಲನೆ. ಹುಲಸೂರ ಪಟ್ಟಣದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಹಾಗೂ ವಿಕಾಸ ಆಕಾಡೆಮಿ ಹುಲಸೂರ ರವರ ನೇತೃತ್ವದಲ್ಲಿ ಭಾನುವಾರ ಜರುಗಿದ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ನಿಮಿತ್ತ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಯಾತ್ರೆಗೆ ಅದ್ದೂರಿಯಾಗಿ ಚಾಲನೆ ನೀಡಿ ಪಟ್ಟಣದ ಪ್ರಮುಖ ರಸ್ತೆಗಳ ಮುಖಾಂತರ ಭಾಜಾ ಭಜಂತ್ರಿಯೊಂದಿಗೆ ಶ್ರೀ ಅಲ್ಲಮ ಪ್ರಭುಗಳ ಶೂನ್ಯ ಪೀಠ ಅನುಭವ ಮಂಟಪದವರೆಗೆ ಅದ್ದೂರಿಯಾಗಿ ಮೆರವಣಿಗೆ ಜರುಗಿತು. ನಂತರ ಶ್ರೀ ಅಲ್ಲಮ ಪ್ರಭುಗಳ ಶೂನ್ಯಪೀಠದ ಅನುಭವ ಮಂಟಪದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥಯಾತ್ರೆ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಎರೆಯುವ ಮುಖಾಂತರ ಪೂಜ್ಯರು, ಪ್ರಮುಖ ಮುಂಖಡರು ಚಾಲನೆ ನೀಡಿದರು. ಕಾರ್ಯಕ್ರಮದ ದಿವ್ಯ ನೇತೃತ್ವ ವಹಿಸಿದ ಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಶಿವಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಮುಖರಾದ ತಹಸೀಲ್ದಾರ ಶಿವಾನಂದ ಮೇತ್ರೆ, ಸುಧೀರ ಕಾಡಾದಿ, ಸೂರ್ಯಕಾಂತ ಪಾಟೀಲ, ನಾಗರಾಜ ಹಾವಣ್ಣ ಮಾತನಾಡಿದರು. ಓಂಕಾರ ಪಟ್ನೆ, ಪ್ರವೀಣ ಕಾಡಾದಿ, ರಮೇಶ ದಬಾಲೆ, ಬಸವರಾಜ ಹಾರಕುಡೆ, ಶಶಿಕಾಲಾ ಓಂಕಾರ ಪಟ್ನೆ, ರೇವಣಸಿದ್ಧ ಪಾಟೀಲ, ರೇವಣಸಿದ್ಧ ಜಾಡರ, ಶಿವರಾಜ ಖಪಲೆ, ರೂಪೇಶ ಪಂಚಾಳ, ದಯಾನಂದ ನಿಮಾಣೆ, ನಾಗೇಶ ಮೇತ್ರೆ, ಸಡಕಯ್ಯ ಸ್ವಾಮಿ, ಗದಗಯ್ಯ ಮಠಪತಿ, ರಾಜಕುಮಾರ ತೊಂಡಾರೆ, ಧರ್ಮೇಂದ್ರ ಭೋಸಲೆ, ಮಾರುತಿರಾವ ಬೇಂದ್ರೆ ಹಾಗೂ ಹಲವು ಪ್ರಮುಖರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶ್ವೇತಾ ಸುನೀಲ ಭುಜಂಗೆ ನೃತ್ಯ ನೋಡಿಗರ ಗಮನ ಸೆಳೆಯಿತು.
ನಗರದಲ್ಲಿ ಕಾರ್ಯಕ್ರಮ ನಡೀತದೆ. ನಮ್ಮ ಸಂಸ್ಥೆ 1974ರಲ್ಲಿ ಪ್ರಾರಂಭಗೊಂಡಿತ್ತು. ಅವಾಗ ನಾಲ್ಕು ವಿದ್ಯಾರ್ಥಿಗಳು, ಒಬ್ಬ ಶಿಕ್ಷಕ, ಒಬ್ಬ ಕರ್ಮಚಾರಿ ಇದ್ರು, ಪ್ಯೂನ್. ಇವತ್ತು 8,000 ಮಕ್ಕಳು, 600ಕ್ಕಿಂತ ಹೆಚ್ಚಿಗೆ ಸೇವಾ ಬಳಗ, ಅದರ ಜೊತೆಯಲ್ಲಿ 37 ಶಾಲೆಗಳು ಕೆಲಸವನ್ನು ಮಾಡ್ತವೆ. ಇದೆಲ್ಲವನ್ನು ಇಟ್ಟುಕೊಂಡು ಸರಿಸುಮಾರು 50 ವರ್ಷ ಶೈಕ್ಷಣಿಕವಾಗಿ ನಾವು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಶಾಲೆ ಸಾಮಾಜಿಕ ಪರಿವರ್ತನೆ ಕೇಂದ್ರ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ಶಾಲೆ ಮುಖಾಂತರ ಏನಾದರೂ ಬದಲಾವಣೆಗಳನ್ನು ತರಬೇಕನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಸಂಸ್ಥೆಯ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಪೂಜ್ಯರಾದಂಥ ಸಿದ್ದೇಶ್ವರ ಸ್ವಾಮಿಗಳು ಪ್ರವಚನಕ್ಕೆ ಬಂದಾಗ ನಮ್ಮ ಸೇಡಂ ನಗರವನ್ನು ನೋಡಿ, ಸೇಡಂ ನಗರ ಶೈಕ್ಷಣಿಕ
ಅವರಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳು, ನಾವು ಜನ ಸೇರಿಸಿ ಕೀರ್ತಿಯನ್ನು ಪಡಿಬೇಕಂತಕ್ಕಂಥ ಯಾವುದೇ ಏನು ಉಲ್ಲಾಸ ಇರಂಗಿಲ್ಲ. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಜನಗಳು ಸೇರಿಸ್ತಾರೆ. ಅದಕ್ಕಾಗಿ ಲಕ್ಷಗಟ್ಟಲೆ ಜನ ಸೇರ್ತಿದ್ದಾರೆ. ಇವತ್ತು ನಿಜವಾಗಿ ನಮ್ಮ ಕಲಬುರಗಿಯಲ್ಲಿ ಕಲಬುರಗಿ ಕಂಪಾಗಲಿ, ಆಮೇಲೆ ಸೇಡಂದಲ್ಲಿ ನಡೀತಕ್ಕಂಥ ಇಲ್ಲಿ 7ನೇ ಭಾರತಿ ಸಂಸ್ಕೃತಿ ಉತ್ಸವ ಅಂತ ನಡೀತದ. ಏಳಂದ್ರೆ ನಾವು ಇವತ್ತು ಎಲ್ಲರೂ ಕೂಡ ಏಳುವ ಸಂಕೇತ. ಇವತ್ತು ಏಳಬೇಕಾದ್ರೆ ಇಂಥವ್ರು ಬರ್ತಾರೆ. ಇದು ಇಂಥ ಅದ್ಭುತವಾದಂಥ ಸಂಸ್ಥೆ ಏನು ಮಾಡ್ತದೆ ಅಂದರೆ ಸ್ವಲ್ಪ ನಮ್ಮ ಮುಂದಕ್ಕೆ ಬರ್ತದ. ಒತ್ತಿದಾಗ ನಾವು ಏನು ಮಾಡಬೇಕು? ಎದ್ದು ನಮ್ಮ ಕಾಲಿನ ಮೇಲೆ ನಾವು ನಿಂತು ನಾವಿವತ್ತು ಸುಧಾರಣೆ ಆಗಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಶಿಕ್ಷಣ ಸಂಸ್ಕೃತಿ ಉತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡಿರೋ ಕಾರ್ಯಕ್ರಮ ಅದು ಬಹಳ ದೊಡ್ಡ ಕಾರ್ಯಕ್ರಮದ. ಆ ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಕೂಡ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಏನು ಮಾಡ್ಬೇಕಂದ್ರೆ ಆ ಇದರಲ್ಲಿ ಸೇಡಂದಲ್ಲಿ ನಾವು ಭಾಗವಹಿಸ್ಬೇಕಂತ ಹೇಳಿ ಎಲ್ಲರಲ್ಲೇ ಕಳೆ ಕಳೆ ಕೇಳಿಕೊಂಡು, ಇದು ಬಹಳ ಚೆನ್ನಾಗೈತೆ ಕಾರ್ಯಕ್ರಮ. ನಮ್ಮ ಅಕ್ಕನ ಬಳಗದವರು, ನಾನು ನಿನ್ನೆ ಮೊನ್ನೆ ಹೇಳಿದ ಅಕ್ಕನ ಬಳಗದವರಿಗೆ, ನೀವು ಶನಿವಾರ ಹೆಂಗಿದ್ರು ಭಜನೆ ಮಾಡ್ತೀರಿ. ಪೂಜ್ಯರಾದ ಸದಾಶಿವ ಮಹಾಸ್ವಾಮಿಗಳು ಬಯಸಿ ಧನ್ಯವಾದಗಳು ಹೇಳ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ನಾನು ಅನಂತ ಕೋಟಿ ಧನ್ಯವಾದ ಹೇಳಿ ನಮ್ಮ
ಸದಾಶಿವ ಮಹಾಸ್ವಾಮಿಗಳು, ನಾ ಇದಕ್ಕಿಂತ ಪೂರ್ವ ಸೇಡಂ ಏನು ಲೋಕಸಭೆ ಚುನಾವಣೆ ನಿಮಿತ್ತ ಅಲ್ಲಿ ಕಾರ್ಯಭಾರ ಮಾಡಕ್ಕೆ ಹೋಗಿದ್ವಿ. ಅಲ್ಲಿ ಅವ್ರದ್ದೇ ಆದಂಥ ಶಿಕ್ಷಣ ಸಂಸ್ಥೆ ನೃಪತುಂಗ ಪದವಿ ಕಾಲೇಜಿನಲ್ಲಿ ನಮ್ಮದು ಮಸ್ಟರಿಂಗ್ ರಿಮಸ್ಟರಿಂಗ್ ಮತ್ತೆಲ್ಲ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಬಂದಾಗ ಅವರು, ನಾವು ಮತ್ತು AC ಸಾಹೇಬರೆಲ್ಲ ನಾವು ಬಿಲ್ಡಿಂಗ್ ನೋಡಕ್ಕೆ ಹೋಗಿದ್ದೀವಿ. ಆಗ ಸ್ವಾಮೀಜಿಯವರು ಅಲ್ಲೇ ಇದ್ದರು, ಬಿಲ್ಡಿಂಗ್ ಆಫೀಸ್ ಬಂದಿದ್ದರು. ಎಲ್ಲ ಗುರುಗಳಿಗೆ ಕಾಣ್ಕೊಂಡು ಬರೋಣ ನೋಡ್ರಿ ಅಂತಂದ್ರು. ಅದಕ್ಕೆ ಮತ್ತು ನಾವು ಎಲ್ಲ ಸ್ವಾಮೀಜಿಗಳು ಅಂತ ಹೇಳಿದ್ರೆ, "ಏ, ಇಲ್ಲ, ಅವಶ್ಯವಾಗಿ ತಗೋರಿ ಯಾವ್ದು."
ನಿನಾದಬದ್ಧಮದ್ವಯಂ ಚಕಾರ ಚಂಡತಾಂಡವಂ ತನೋತು ನಃ ಶಿವ ಶಿವ. ಜಟಾಕಟಾಹ ಸಂಭ್ರಮ ಭ್ರಮ.
ಭಜೆ.
ಜ್ವಲಲ್ಲಲಾಟಪಟ್ಟಭಾವಕೆ ಕಿಶೋರ ಚಂದ್ರಶೇಖರೇ ರತಿ.